ಹಾಯ್, ನಮಸ್ತೆ, welcome back to Thaswika Sudha YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನ್ಯಾಚುರಲ್ ಆಗಿ ಸೌಂದರ್ಯನ ಹೇಗೆ ಹೆಚ್ಚಿಸ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನ್ಯಾಚುರಲ್ ಬ್ಯೂಟಿ ಅಂದರೆ ಎಲ್ರಿಗೂ ಗೊತ್ತೇ ಇದೆ. ಇವಾಗ ವಿತೌಟ್ ಮೇಕಪ್ ಇಲ್ಲದೆ ಇದ್ದರೆ ಹೇಗೆ ನಾವು ಕಾಣಿಸ್ತೀವಿ, ಅದೇ ನ್ಯಾಚುರಲ್ ಬ್ಯೂಟಿ ಅಥವಾ ಶಾಶ್ವತ ಸೌಂದರ್ಯ ಅಂತಲೇ ಹೇಳ್ಬೋದು. ಇನ್ನು ನ್ಯಾಚುರಲ್ ಬ್ಯೂಟಿ ಹೆಚ್ಚಿಸ್ಕೊಬೇಕಂದ್ರೆ ಏನು ಮಾಡಬೇಕು ಅಂತಲೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಸೌಂದರ್ಯ ಹೆಚ್ಚಿಸ್ಕೊಬೇಕು ಓವರಾಲ್ ಅಂದರೆ ಇನ್ನರು ಮತ್ತು ಔಟರಿಂದ ಮಾತ್ರ ಸಾಧ್ಯ. ಇನ್ನರ್ ಅಂದರೆ ಏನಿಲ್ಲ, ಬಾಡಿ ಒಳಗಡೆ ನಾವು ಏನು ತಿಂತೀವಿ, ಏನು ಕುಡಿತೀವಿ, ಇದರಿಂದ ನಮ್ಮ ಸೌಂದರ್ಯ ತಾನಾಗೇ ಹೆಚ್ಚಾಗುತ್ತೆ, ಚೆನ್ನಾಗೂ ಕಾಣ್ತೀವಿ. ಮತ್ತು ಹೊರಗಡೆದು ಅಂತ ಅಂದರೆ ಔಟರ್ ಅಂತಲೇ ಹೇಳ್ಬೋದು. ಅದನ್ನು ನಾವು ಫೇಸ್ ಆಗ್ಬೋದು, ಮತ್ತು ಹೇರ್ನ ಹೇಗೆ ಕೇರ್ ಮಾಡೋದು, ಮತ್ತು ನೇಲ್ಗಳನ್ನ ಚೆನ್ನಾಗಿಟ್ಕೊಳ್ಳೋದು, ಮತ್ತು ನಮ್ಮ ತುಟಿಗಳನ್ನ ಚೆನ್ನಾಗಿಟ್ಕೊಳ್ಳೋದು, ಇದನ್ನೆಲ್ಲದ್ರ ಬಗ್ಗೆನೂ ಎಕ್ಸ್ಟ್ರಾ ಹೇಗೆ ಕೇರ್ ಮಾಡೋದು ಅಂತಲೂ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈಗ ಸೌಂದರ್ಯ ಹೆಚ್ಚಾಗೋದು ಎಲ್ಲದರಿಂದನೂ ಅಂತ ಗೊತ್ತಾಯ್ತಲ್ವ, ಇನ್ನರು ಮತ್ತು ಔಟರ್ನ. ಈ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದ್ರ ಎಲ್ಲದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ, ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀನಿ. ಇವಾಗ ಫಸ್ಟ್ ಪಾಯಿಂಟ್ ಬಂದು ಬ್ಲಡ್ಡನ್ನ ಚೆನ್ನಾಗಿಟ್ಕೊಂಡ್ರೆ ಆಲ್ಮೋಸ್ಟ್ ನಮ್ಮ ಸೌಂದರ್ಯನೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ರಕ್ತ ಶುದ್ಧಿ ಆಗಬೇಕು ಅಂದರೆ ಕೆಲವೊಂದು ಜ್ಯೂಸನ್ನ ಕುಡೀರಿ ಅಂತ ಹೇಳ್ತೀನಿ. ಆ ಕೆಲವೊಂದು ಜ್ಯೂಸಲ್ಲಿ ಒಂದು ಎರಡು ಮೂರು ಹೇಳ್ತೀನಿ. ಅದ್ರ ಕುಡಿಯೋದ್ರಿಂದ ನಿಮ್ಮ ರಕ್ತ ತಾನಾಗೆ ಶುದ್ಧಿ ಆಗುತ್ತೆ, ನ್ಯಾಚುರಲ್ ಬ್ಯೂಟಿನೂ ಕೂಡ ಹೆಚ್ಚಾಗುತ್ತೆ. ಇವಾಗ ರಕ್ತ ಶುದ್ಧಿ ಆಗೋದಕ್ಕೆ ಮೊದಲನೇ ಜ್ಯೂಸ್ ಬಂದು ಬೇವಿನ ಸೊಪ್ಪು. ಬೇವಿನ ಸೊಪ್ಪಿನ ಜ್ಯೂಸನ್ನ ನೀವು ಕುಡಿಯೋದ್ರಿಂದ ನಿಮಗೆ ಆಟೋಮೆಟಿಕಲಿ ರಕ್ತ ಶುದ್ಧಿ ಆಗುತ್ತೆ. ವಾರದಲ್ಲಿ ಒಂದಿನ ಕುಡೀರಿ ಸಾಕು ಈ ಬೇವಿನ ಸೊಪ್ಪಿನ ರಸನ. ತುಂಬಾ ಒಳ್ಳೆಯದು, ನ್ಯಾಚುರಲ್ ಬ್ಯೂಟಿಗೆ ಇದು ಹೆಚ್ಚು ಮಾಡುತ್ತೆ ಅಂತ ಹೇಳ್ಬೋದು. ಸೆಕೆಂಡ್ ಬಂದು ABC ಜ್ಯೂಸನ್ನ ಕುಡೀರಿ. ಆ್ಯಪಲ್ಲು, ಬೀಟ್ರೋಟು ಮತ್ತು ಕ್ಯಾರೆಟು ಈ ಮೂರನ್ನು ಸೇರಿಸಿ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಮ ರಕ್ತ ಶುದ್ಧಿ ಆಗುತ್ತೆ. ಮತ್ತು ಮೂರನೇದು ಬಂದು ಅರಿಶಿನವನ್ನು ಹಾಲಿನೊಂದಿಗೆ ಕುಡಿಯೋದ್ರಿಂದ ಕೂಡ ನಿಮ್ಮದು ರಕ್ತ ಶುದ್ಧಿ ಆಗುತ್ತೆ, ಅದನ್ನು ಕೂಡ ಕುಡಿಬಹುದು. ಸೆಕೆಂಡ್ ಟಿಪ್ ಬಂದು ನಿಮ್ಮ ದೇಹವನ್ನು ಕೂಲಾಗಿ ಇಟ್ಕೊಬೇಕು, ಅಂದರೆ ತಂಪಾಗಿ ಇಟ್ಕೊಬೇಕು. ಈ ತಂಪಾಗಿ ಇಟ್ಕೊಳ್ಳೋದ್ರಿಂದನೂ ಕೂಡ ನಿಮ್ಮ ಸೌಂದರ್ಯ ಚೆನ್ನಾಗಾಗುತ್ತೆ. ನಿಮ್ಮ ದೇಹ ತಂಪಾಗಿರ್ಬೇಕಂದ್ರೆ ಏನೆಲ್ಲ ಕುಡಿಬೇಕಂತ ಹೇಳ್ತೀನಿ. ಮಜ್ಜಿಗೆ ಅಥವಾ ನಿಂಬೆಹಣ್ಣಿನ ಜ್ಯೂಸು ಅಥವಾ ಚಿಯಾ ಸೀಡ್ಸು ಅಥವಾ ಸಬ್ಜಾ ಸೀಡ್ಸ್ ಅಂತ ನೀರು ಬರುತ್ತಲ್ಲ, ಅದನ್ನು ಕುಡಿಯೋದ್ರಿಂದ ಕೂಡ ನಿಮ್ಮ ದೇಹ ತಂಪಾಗಿರುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು ನೀವು ಶುಗರ್ನ ಕಟ್ ಡೌನ್ ಮಾಡಬೇಕು. ಈ ಶುಗರ್ ಕಟ್ ಡೌನ್ ಮಾಡೋದ್ರಿಂದನೂ ಕೂಡ ನಿಮ್ಮದು ಸೌಂದರ್ಯ ಇನ್ನೂ ಚೆನ್ನಾಗಾಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು ದಿನದಲ್ಲಿ 3ರಿಂದ 4 ಲೀಟ್ರು ನೀರು ಕುಡೀರಿ. ನೀರು ಕುಡಿಯೋದ್ರಿಂದನೇ ನಮ್ಮ ದೇಹದಲ್ಲಿರೋ ಟಾಕ್ಸಿಕ್ಸ್ ಎಲ್ಲ ಹೊರಗಡೆ ಹೋಗುತ್ತೆ. ಇದರಿಂದ ನಿಮ್ಮದು ನ್ಯಾಚುರಲ್ ಸೌಂದರ್ಯ ಹೆಚ್ಚಾಗುತ್ತೆ. ನೆಕ್ಸ್ಟ್ ಬಂದು ಎಕ್ಸಸೈಸ್ ಮಾಡಿ. ಇವಾಗ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಹೇರ್ ಆಗಲಿ, ನಮ್ಮ ದೇಹ ಆಗಲಿ, ನಮ್ಮ ಮುಖದ ಸೌಂದರ್ಯ ಎಲ್ಲ ಕೂಡ ಹೆಚ್ಚಾಗುತ್ತೆ. ಸೊ ದಿನದಲ್ಲಿ ಒಂದು 30 to 45 minutes exercise ಅಥವಾ ಯೋಗನಾದರೂ ಮಾಡಿ. ಈ ಯೋಗನ ಮಾಡೋದ್ರಿಂದ ಕೂಡ ನಿಮ್ಮ ಸೌಂದರ್ಯ ಚೆನ್ನಾಗಾಗುತ್ತೆ. ಫೇಸ್ ಎಕ್ಸಸೈಸ್ ಇರ್ಬೋದು ಅಥವಾ ಕೈ ಕಾಲ್ಗೆ ಎಕ್ಸಸೈಸ್ ಇರ್ಬೋದು, ಯಾವುದೇ ಆದರೂ ಸರಿ, ಈ ಎಕ್ಸಸೈಸ್ ಮಾಡೋದ್ರಿಂದನೂ ಕೂಡ ನಿಮ್ಮ ಸೌಂದರ್ಯ ನ್ಯಾಚುರಲ್ ಆಗಿ ಹೆಚ್ಚಾಗುತ್ತೆ. ಮುದ್ರೆಗಳನ್ನು ಕೂಡ ಮಾಡಿ. ಒಳ್ಳೆ ಮುದ್ರೆಗಳಂತಲೇ ಅದಕ್ಕೆ ಯೋಗ ಟ್ರೈನರ್ ಅಂತ ಇರ್ತಾರೆ, ಅವ್ರ ಹತ್ರ ಒಳ್ಳೆ ಮುದ್ರೆಗಳನ್ನ ಹೇಳಿಸ್ಕೊಳ್ಳಿ. ಸೌಂದರ್ಯಕ್ಕೆ ಅಂತಲೇ ಒಳ್ಳೆ ಮುದ್ರೆಗಳನ್ನ ಹೇಳ್ಕೊಡ್ತಾರೆ, ಅದರಿಂದನೂ ಕೂಡ ನಿಮ್ಮ ನ್ಯಾಚುರಲ್ ಸೌಂದರ್ಯ ಹೆಚ್ಚಾಗುತ್ತೆ. ನೆಕ್ಸ್ಟ್ ಬಂದು ಒಳ್ಳೆ ಡಯಟ್ನ ಫಾಲೋ ಮಾಡಿ. ಈ ಒಳ್ಳೆ ಡಯಟ್ ಫಾಲೋ ಮಾಡೋದ್ರಿಂದ ಕೂಡ ನಿಮ್ಮ ಆರೋಗ್ಯ ಆಗಲಿ, ನಿಮ್ಮ ಸೌಂದರ್ಯ ಆಗಲಿ ಎರಡೂ ಕೂಡ ಹೆಚ್ಚಿಗೆ ಆಗುತ್ತೆ. ಒಳ್ಳೆ ಡಯಟ್ ಅಂದರೆ ಸೊಪ್ಪು, ತರಕಾರಿ, ಮೊಳಕೆ ಕಟ್ಟಿದ ಕಾಳುಗಳು, ಅಥವಾ ನಾನ್ ವೆಜ್ ತಿನ್ನೋರು ನಾನ್ ವೆಜ್ಜು, ಇಂಥ ಒಳ್ಳೆಯದನ್ನು ತಿನ್ನಿ. ಇದರಿಂದನೂ ಕೂಡ ನಿಮ್ಮ ಸೌಂದರ್ಯ ಹೆಚ್ಚಾಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ಫೇಸ್ನ ಚೆನ್ನಾಗಿಟ್ಕೊಳ್ಳೋದಕ್ಕೆ ಒಂದು ವಾರದಲ್ಲಿ 2ರಿಂದ 3 ಬಾರಿ ಫೇಸ್ ಪ್ಯಾಕ್ನ ಹಾಕಿ. ಅದರಿಂದ ಕೂಡ ನಿಮ್ಮ ಮುಖ ಚೆನ್ನಾಗಿ ಕಾಣಿಸುತ್ತೆ. ಅವಾಗ ತಾನಾಗೆ ಸೌಂದರ್ಯ ಹೆಚ್ಚಾಗುತ್ತೆ. ಮತ್ತು ಮೇಕಪ್ನ ಯಾವ ಟೈಮಲ್ಲಿ ಹಾಕಬೇಕು ಆ ಟೈಮಲ್ಲಿ ಮಾತ್ರ ಮೇಕಪ್ ಹಾಕಿ, ಇದು ಉಳ್ದಿದ್ದ ಟೈಮಲ್ಲಿ ಮೇಕಪ್ನ ರಿಮೂವ್ ಮಾಡಿ ನ್ಯಾಚುರಲ್ ಆಗಿರಿ. ಆವಾಗ ಫೇಸ್ ಕೂಡ ಚೆನ್ನಾಗಿರುತ್ತೆ. ಮತ್ತು ತುಟಿ ಆಗಲಿ ಮತ್ತು ಕೂದಲಾಗಲಿ ಚೆನ್ನಾಗಿ ಇಟ್ಕೊಬೇಕು ಅಂದರೆ ವಾರದಲ್ಲಿ ತುಟಿನ ಸ್ಕ್ರಬ್ ಮಾಡಿ. ವಾರದಲ್ಲಿ 2 ದಿನ ಸಕ್ಕರೆ ಮತ್ತು ಹನಿನ ಹಾಕಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ತುಟಿನೂ ಕೂಡ ಪಿಂಕ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಮುಖನ ದಿನದಲ್ಲಿ 2 ಬಾರಿ ತೊಳೀರಿ, ಅದು ತಣ್ಣೀರಿನಿಂದ ತೊಳೀರಿ. ಇದರಿಂದ ನಿಮ್ಮ ಮುಖನೂ ಕೂಡ ಚೆನ್ನಾಗಾಗುತ್ತೆ. ಮತ್ತು ಸೋಪ್ನ ಯೂಸ್ ಮಾಡಬೇಡಿ ಫೇಸ್ಗೆ. ಸೋಪ್ ಯೂಸ್ ಮಾಡೋದ್ರಿಂದ ಡ್ರೈನೆಸ್ ಆಗುತ್ತೆ, ಅದರಲ್ಲಿ pH level ಕೂಡ ಜಾಸ್ತಿ ಇರುತ್ತೆ. ಅದ್ರ ಬದಲು ನೀವು ಫೇಸ್ ವಾಶ್ ಲಿಕ್ವಿಡ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿ. ಮತ್ತು ನೀವು ಒಳ್ಳೆ ನಿದ್ದೆ ಮಾಡಬೇಕು. ಪ್ರತಿನಿತ್ಯ 8ರಿಂದ 9 ಗಂಟೆ ನಿದ್ದೆ ಮಾಡಿ, ನಿಮ್ಮ ಸೌಂದರ್ಯ ತಾನಾಗೆ ಹೆಚ್ಚಾಗುತ್ತೆ. ನಾವು ನಿದ್ದೆ ಕರೆಕ್ಟಾಗಿ ಮಾಡಿಲ್ಲ ಅಂದರೂ ಕೂಡ ಸೌಂದರ್ಯ ಹಾಳಾಗೋ ಚಾನ್ಸಸ್ ಇರುತ್ತೆ.
ಕೂದಲನ್ನ ಚೆನ್ನಾಗಿಟ್ಕೊಳ್ಳೋದ್ರಿಂದ ನಮ್ಮ ಸೌಂದರ್ಯನೂ ಕೂಡ ಚೆನ್ನಾಗಾಗುತ್ತೆ ಅಲ್ವಾ? ಕೂದಲನ್ನ ಹೇಗೆ ಚೆನ್ನಾಗಿ ಕಾಪಾಡ್ಕೊಳ್ಳೋದು ಅಂತಲೂ ಯೂಟ್ಯೂಬ್ ಚಾನಲಲ್ಲಿ ನಾನು ಆಲ್ರೆಡಿ ವಿಡಿಯೋ ಮಾಡ ಹಾಕಿದ್ದೀನಿ, ಅದನ್ನು ಕೂಡ ಹೋಗಿ ನೋಡಿ. ಈ ಹೇರ್ಗೆ ಒಳ್ಳೆ ಮಾಸ್ಕ್ನ ಹಾಕಿ. ಹೇರ್ ಮಾಸ್ಕ್ಗಳು ಎಷ್ಟೊಂದು, ಈ ಹೇರ್ ಮಾಸ್ಕನ್ನು ಒಳ್ಳೆ ಮಾಸ್ಕ್ ಹಾಕಿ, ನ್ಯಾಚುರಲ್ ಆಗಿರೋದು ಹಾಕಿ. ಕೆಮಿಕಲ್ಸ್ ಇರೋದನ್ನು ಯೂಸ್ ಮಾಡಬೇಡಿ. ಕೆಮಿಕಲ್ ಇರೋದನ್ನು ಯೂಸ್ ಮಾಡಿದ್ರೆ ನೀವು ಬೇಗನೆ ಅದು ವೈಟ್ ಹೇರ್ಸ್ ಆಗುತ್ತೆ, ಮತ್ತು ಕಣ್ಣಿಗೂ ಎಫೆಕ್ಟು, ಬಾಡಿಗೂ ಎಫೆಕ್ಟು. ಅದನ್ನು ಹಾಕೋದ್ರ ಬದಲು ನಾನು ಮೆಹಂದಿನ ಬೆಸ್ಟ್ ಅಂತ ಹೇಳ್ತೀನಿ. ಈ ಮೆಹಂದಿನ ಹಾಕೊಳ್ಳಿ ಕೂದಲಿಗೆ. ಇದು ನ್ಯಾಚುರಲ್ ಆಗು ಇರುತ್ತೆ ಮತ್ತು ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದು.
ಮತ್ತು ವಾರದಲ್ಲಿ 2 ಬಾರಿ ನಮ್ಮ ಕೂದಲಿಗೆ ಎಣ್ಣೆಯನ್ನು ಅಪ್ಲೈ ಮಾಡಿ ಮಸಾಜ್ ಕೊಡಿ ಒಂದು 5 ನಿಮಿಷ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ ಮತ್ತು ಕೂದಲು ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ಸ್ನಾನ ಮಾಡಬೇಕಾದ್ರೆ ನೀವು ಬಿಸಿ ನೀರಿನಲ್ಲಿ ಸ್ನಾನ ಮಾಡಬೇಡಿ, ಇದರಿಂದ ಕೂದಲು ಉದುರೋ ಅಂಥ ಚಾನ್ಸಸ್ ಇರುತ್ತೆ. ಆದಷ್ಟು ಬೆಚ್ಚಗಿನ ನೀರಿನಲ್ಲೇ ತಲೆ ಸ್ನಾನವನ್ನು ಮಾಡಿ.
ನೆಕ್ಸ್ಟ್ ಟಿಪ್ ಬಂದು ನೀವು ಸ್ಟ್ರೆಸ್ನ ಕಡಿಮೆ ಮಾಡ್ಕೊಬೇಕು, ಕೂಲಾಗಿರಬೇಕು. ಈ ಕೂಲಾಗಿರೋದ್ರಿಂದನೂ ಕೂಡ ನಿಮ್ಮ ಸೌಂದರ್ಯ ನ್ಯಾಚುರಲ್ ಆಗಿ ಇನ್ಕ್ರೀಸ್ ಆಗುತ್ತೆ. ಸೊ ನೀವು ಕೂಲಾಗಿರಿ, ಯಾವುದೇ ಸಿಚುಯೇಷನ್ ಆಗಲಿ ಹ್ಯಾಂಡ್ಲ್ ಮಾಡೋದನ್ನು ಕೂಲಾಗಿ ತಗೊಳ್ಳಿ. ಸ್ವಲ್ಪ ಮನುಷ್ಯಂಗೆ ಸ್ಟ್ರೆಸ್ ಇಲ್ಲ ಅಂದ್ರೇ ಅವನು ಆಟೋಮೆಟಿಕಲಿ ಚೆನ್ನಾಗಾಗ್ತಾನೆ ಅಂತಲೇ ಹೇಳ್ಬೋದು. ಜಾಸ್ತಿ ಚಿಂತೆ ಮಾಡಿದವರು, ಜಾಸ್ತಿ ಸ್ಟ್ರೆಸ್ ಮಾಡ್ಕೊಂಡವರು ಸೌಂದರ್ಯ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತಾರೆ.
ಮತ್ತು ಕಾಫಿ ಟೀನ ಕುಡಿಬೇಡಿ. ಕುಡಿಲೇಬೇಕು ಅಂದವರು ದಿನದಲ್ಲಿ ಒನ್ ಟೈಮ್ ಮಾತ್ರ ಕುಡೀರಿ. ಈ ಕಾಫಿ ಟೀ ಕೂಡ ದೇಹಕ್ಕೆ ಒಳ್ಳೆಯದಲ್ಲ, ಕುಡಿಬೇಡಿ. ಮತ್ತು ಸೂರ್ಯನ ಬಿಸಿಲನ್ನ ತಗೊಳ್ಳಿ, ವಿಟಮಿನ್ ಡಿ ಸಿಗುತ್ತೆ. ಬೆಳಗಿನ ಜಾವ ಒಂದು 7 ಗಂಟೆಯಿಂದ 9 ಗಂಟೆ ಒಳಗಡೆ ತಗೊಳ್ಳಿ, ಒಂದು 10-15 ನಿಮಿಷ ತಗೊಳ್ಳಿ, ಇದರಿಂದ ವಿಟಮಿನ್ ಡಿ ಸಿಗುತ್ತೆ. ಇಲ್ಲ ಸಾಯಂಕಾಲ ಆಗಿಲ್ಲ ಅಂದರೆ ಒಂದು 4ರಿಂದ 6 ಗಂಟೆ ಒಳಗಡೆ ನೀವು ಬಿಸಿಲನ್ನ ತಗೊಳ್ಳೋದ್ರಿಂದ ಕೂಡ ನಿಮ್ಮ ಸೌಂದರ್ಯ ತಾನಾಗೇ ಹೆಚ್ಚಾಗುತ್ತೆ. ವಿಟಮಿನ್ ಡಿ ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪಬೇಕು ಅಂದರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇನ್ನು ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂದರೆ ನನ್ನ ಚಾನಲ್ಗೆ ಹೋಗಿ ಎಲ್ಲ ವೀಡಿಯೋಗಳನ್ನ ವಾಚ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. Thanks for watching.